NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಲೈವ್ ತರಗತಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. Thought for the day. Yes. ಹಠ ಎಂಬ ಅಸ್ತ್ರವನ್ನು ಸಾಧನೆಗೆ ಉಪಯೋಗಿಸು, ದ್ವೇಷಕ್ಕೆ ಅಲ್ಲ. ಅಂದರೆ ಹಠ ಎದ್ರ ಬಗ್ಗೆ ಇರ್ಬೇಕಂದ್ರೆ ನಮಗೆ ಸಾಧನೆ ಬಗ್ಗೆ ಹಠ ಇರ್ಬೇಕು. ಈಗ ಒಂದು NMMS ಪರೀಕ್ಷೆಯನ್ನು ಕಾಲ್ಫಾರ್ ಮಾಡಿದಾರೆ, ಇನ್ನೊಂದು ತಿಂಗಳು ಬಿಟ್ಟು ಪರೀಕ್ಷೆ ಐತಿ, ಅದನ್ನು ಹಠವಾಗಿ ತಗೋಬೇಕು ನೀವು. ಅಂದ್ರೆ ನಾ ಗ್ಯಾರಂಟಿ ಸೆಲೆಕ್ಟ್ ಆಗೇ ತೀರ್ತನಿ ಅಂತೇಳಿ ನಿಮಗೆ ಹಠ ಬಂದ್ರೆ ಆಟೋಮೆಟಿಕಲಿ ನೀವು ಅಭ್ಯಾಸ ಮಾಡೋಕೆ ಹತ್ತೀರಿ. ಅದಕ್ಕೆ ಈ ಹಠವನ್ನು ಪಾಸಿಟಿವ್ ಆಗಿ ತಗೋಬೇಕು. ಯಾರ್ದೋ ಮೇಲೆ ದ್ವೇಷ ಸಾಧಿಸೋಕ್ಕೋಸ್ಕರ, ಸಿಟ್ಟು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ಕೋಬಾರ್ದು. ಈ ಬಾರಿ ನನಗೆ ಲೈಫ್ ಟೈಮ್ ಅಪಾರ್ಚುನಿಟಿ ಇದು. ಏಡ್ತಿದ್ದಾಗ ಒಂದೇ ಒಂದು ಸಾರಿ NMMS ಪರೀಕ್ಷೆ ಬರ್ತೈತಿ, ಜೀವನದಾಗ ಇನ್ಯಾವತ್ತೂ ಈ ಪರೀಕ್ಷೆ ಬರೋದಿಲ್ಲ, ಇದು ಕೊನೆಯ ಅವಕಾಶ. ಹಾಗಾಗಿ ಇದನ್ನು ಹಠವಾಗಿ ನಾ ಗ್ಯಾರಂಟಿ ಸೆಲೆಕ್ಟ್ ಆಗೇ ತೀರ್ತೇನೆ ಅಂತೇಳಿ ನೀವು ಹಠ ತಗೊಂಡು ಪ್ರತಿದಿನ ಇಂತಿಷ್ಟು ತಾಸು ಅಭ್ಯಾಸ ಅಂತ ಮಾಡಿರಿ. ಖಂಡಿತ ಕೂಡ ನಿಮ್ಮ ಹಠ ನಿಮ್ಮ ಸಾಧನೆಗೆ ಕಾರಣ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಇವತ್ತಿನ ಪ್ರಶ್ನೆ, ಎಸ್, ಕ್ವಶನ್ ನಂಬರ್ 19 ನೋಡ್ರಿ, ಏನಿದೆ ಪ್ರಶ್ನೆ. ಕ್ವಶನ್ ನಂಬರ್ 19. ಶಬ್ದವು ಈ ಕೆಳಗಿನ ಯಾವುದರಲ್ಲಿ ಪ್ರಸಾರವಾಗುವುದಿಲ್ಲ? The sound does not travel in dash. ಎದರಾಗ travel ಆಗಿಲ್ಲ ನೋಡ್ರಿ. ತಣ್ಣನೆ ಗಾಳಿ, ಬಿಸಿ ಗಾಳಿ, ನೀರು, ನಿರ್ವಾತ. ಯಾವ ಸರಿ ಉತ್ತರ? Cold air, hot air, water, vacuum. ಸರಿ ಉತ್ತರ ಯಾವುದಂದ್ರೆ ಆಪ್ಷನ್ ಡಿ ಅಂತ ಭಾಳ ಜನ ಕಮೆಂಟ್ ಮಾಡಿದರೆ. Yes, you are right. Option 4 ನಿರ್ವಾತ. ಅಂದ್ರೆ ವ್ಯಾಕ್ಯೂಮ್. ಎಲ್ಲಿ ವಾತಾವರಣ ಇರೋದಿಲ್ಲ ಅಲ್ಲಿ ಅದು ಶಬ್ದ ಟ್ರಾವೆಲ್ ಪ್ರಸಾರ ಆಗೋದಕ್ಕೆ ಒಂದು ವಾತಾವರಣ ಮೀಡಿಯಮ್ ಸಿಗೋದಿಲ್ಲ. ಹಾಗಾಗಿ ವ್ಯಾಕ್ಯೂಮ್ದಲ್ಲಿ, ನಿರ್ವಾತದಲ್ಲಿ ಶಬ್ದ ಪ್ರಸಾರ ಆಗೋದಿಲ್ಲ. ನೀರಿನಲ್ಲಿ, ಗಾಳಿಯಲ್ಲಿ ಶಬ್ದ ಪ್ರಸಾರ ಆಗ್ತೈತಿ. ಎಸ್, ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ ಭಾಳ ಸಿಂಪಲ್, ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಕೂಡ ಐತಿ. FIGURE FOLD TRANSPARENT SHEET ಅಂದ್ರೆ ಪಾರದರ್ಶಕ ಹಾಳೆ ಮಡಿಕೆ. ಅಂದ್ರೆ ಇಲ್ಲಿ ಏನು ಮಾಡ್ತಾರಂದ್ರೆ, ಒಂದು ಪಾರದರ್ಶಕ ಹಾಳೆ ಮೇಲೆ ಆಕೃತಿಯೊಂದನ್ನು ರಚಿಸಿ ಅದನ್ನು ಒಂದು ಅಕ್ಷದ ಮೇಲೆ ಅಡ್ಡರೇಖೆ ಆಗಿರ್ಬೋದು, ಲಂಬರೇಖೆ ಆಗಿರ್ಬೋದು, ಓರೆಗೆರೆ ಆಗಿರ್ಬೋದು, ಮಡಿಸಿದಾಗ ಅದು ಹೇಗೆ ಕಾಣ್ತೈತಿ ಅಂತ ಗುರುತಿಸುವ ಪ್ರಶ್ನೆಗಳೇ ಈ ಆಕೃತಿ ಮಡಿಸುವ ಪ್ರಶ್ನೆಗಳು. ಇಲ್ಲಿ ನೋಡಿ, ಗಮನಿಸಬೇಕಾಗಿದ್ದು ಈ ಪ್ರಶ್ನೆಗಳಲ್ಲಿ ಕಾಗದವನ್ನು ಮಡಿಸಬೇಕಾದ ಸ್ಥಾನವನ್ನು ಎಲ್ಲಿ ಮಡಿಸ್ಬೇಕನ್ನೋದನ್ನು ಡಾಟೆಡ್ ಲೈನ್ನಿಂದ ತೋರಿಸಿರ್ತಾರೆ. ಈ ಉದಾಹರಣೆಗೆ ಇದು ಒಂದು ಈ ಥರ ಹಾಳೆ ಐತಂದ್ರೆ ನಾನೀಗ ಹಿಂಗೆ ಮಡಿಸ್ತೇನೆ ಅಂದ್ರೆ, ಈ ಥರ ಮಡಿಸ್ತೇನೆ ಅಂದ್ರೆ ನೋಡಿ, ಇಲ್ಲೊಂದು ಗೆರೆ ಆಯ್ತಲ್ಲ ಇದು, ಇದನ್ನು <coughs> ಡಾಟೆಡ್ ಲೈನ್ನೇ ತೋರಿಸಿರ್ತಾರೆ. ಡಾಟೆಡ್ ಲೈನ್ನ ತೋರಿಸಿದ್ರೆ ಏನರ್ಥ, ಇಲ್ಲಿ ಮಡಿಸ್ಬೇಕಂತ. ನಾವು ಹಿಂಗಾರ ಮಡಿಸ್ಬೋದು, ಹಿಂಗಾರ ಮಡಿಸ್ಬೋದು. ಅಂದ್ರೆ ಡಾಟೆಡ್ ಲೈನ್ ಏನು ಸೂಚಿಸ್ತೈತೆ ನಮಗೆ, ಅದು ಎಲ್ಲಿಗೆ ಮಡಿಸ್ಬೇಕನ್ನೋದು ಸೂಚಿಸ್ತೈತಿ. ಈಗ ನಾ ಇಲ್ಲಿ ಮಡಿಸ್ಬೇಕಂದ್ರೆ ಇದನ್ನು ಡಾಟೆಡ್ ಲೈನ್ ಕೊಟ್ಟಿರ್ತಾರೆ. ನಾ ಹಿಂಗಾರ ಮಡಿಸ್ಬೋದು ಅಥವಾ ಇದನ್ನು ಹಿಂಗಾರ ಮಡಿಸ್ಬೋದು. ಕೆಲವೊಮ್ಮೆ ಹೆಂಗೆ ಕೊಡ್ತಾರೆ, ಇದ್ರ ಗುಂಟ ಮಡಿಸ್ಬೋದು, ಕರ್ಣದ ಗುಂಟ ಹಿಂಗೈತಲ್ಲ, ಹಿಂಗೆ ಮಡಿಸ್ಬೋದು. ಆವಾಗ ಲೈನ್ ಹಿಂಗಾಗುತ್ತದೆ. ಅಂದರೆ ಯಾವ ಥರ ಮಡಿಸ್ಬೇಕನ್ನೋದು ಆ ಡಾಟೆಡ್ ಲೈನ ಹೇಳ್ಬಿಡ್ತೈತೆ ಅದು. ಅದನ್ನು ನಾವು <clears throat> ಮಡಿಸುವ ಅಕ್ಷ ಅಂತ ಕರಿತೇವೆ. ಇಲ್ಲೇನು ಇದನ್ನು ಡಾಟೆಡ್ ಲೈನ್ಲೇ ಕೊಟ್ಟಿರ್ತಾರಲ್ಲ, ಇದನ್ನು ಮಡಿಸುವ ಅಕ್ಷ ಅಂದರೆ ಇಲ್ಲೇ ಮಡಿಸ್ಬೇಕಂತ. ನೋಡಿ, ಇಲ್ಲಿ ಒಂದಿಷ್ಟು ಭಾಳ ಇಂಪಾರ್ಟೆಂಟ್ ಸೂಚನೆಗಳಿದಾವು, ಒಂದೊಂದಾಗಿ ನೋಡ್ತಾ ಹೋಗೋಣ. ಸ್ವಲ್ಪ ದೊಡ್ಡದು ಅಂತ. ಎಸ್, ಫಸ್ಟ್ ಒನ್ ನೋಡ್ರಿ. ಕಾಗದವನ್ನು ಬಲಕ್ಕೆ, ಎಡಕ್ಕೆ, ಮೇಲಕ್ಕೆ, ಕೆಳಕ್ಕೆ ಅಥವಾ ಓರೆಗೆ ಮಡಿಸ್ಬೋದು. ಹೆಂಗೆ ಬೇಕಾದಂಗೆ ಮಡಿಸ್ಬೋದು ಕಾಗದವನ್ನು. ಕೊಟ್ಟಿರೋ ಆಯ್ಕೆಗಳಿಂದ ಕಾಗದವನ್ನು ಯಾವ ದಿಕ್ಕಿಗೆ ಮಡಿಸ್ಬೇಕೆಂದು ಮೊದಲು ಗುರುತಿಸಿಕೊಳ್ಳಿ. ಈಗ ನಾನು ಇದರೊಳಗೆ ಈ ಥರ ಇಲ್ಲಿ ಡಾಟೆಡ್ ಲೈನ್ ಐತಂದ್ರೆ ನಾವು ಹಿಂಗಾರ ಮಡಿಸ್ಬೋದು, ಹಿಂಗಾರ ಮಡಿಸ್ಬೋದು. ಯಾವ ಕಡೆ ಮಡ್ಚಾರ ಅನ್ನೋದು ನಾವು ಆಪ್ಷನ್ಸ್ ನೋಡಿ ಕಂಡುಹಿಡಿಬೇಕು. ಬರೀ ಈ ಸಮಸ್ಯೆ ಚಿತ್ರ ನೋಡಿದ್ರೆ ಗೊತ್ತಾಗಿಲ್ಲ. ಈಗ ಇಲ್ಲೊಂದು ಡಾಟೆಡ್ ಲೈನ್ ಈ ಥರ ಹಾಕ್ಯಾರಂದ್ರೆ ಹಿಂಗೆ ಮಡಿಸ್ಬೇಕಂತ ಅರ್ಥ. ಅವರು ಹಿಂಗಾರ ಮಡಿಸಿರ್ಬೋದು ಅಥವಾ ಇದನ್ನು ಈ ಕಡೆಯಾರ ಮಡಿಸಿರ್ಬೋದು. ಅದನ್ನು ನಾವು ಆಪ್ಷನ್ಸ್ ನೋಡಿ ಕಂಡುಹಿಡಿಬೇಕು. ಕೊಟ್ಟಿರೋ ಆಯ್ಕೆಗಳಿಂದ ಕಾಗದನ್ನು ಯಾವ ದಿಕ್ಕಿಗೆ ಮಡಿಸ್ಬೇಕಂತೇಳಿ ಮೊದಲು ಗುರುತಿಸ್ಕೋಬೇಕು. ನೆಕ್ಸ್ಟ್, ಮಡಿಸಿದಾಗ ಮಡಿಸಿದಾಗ ಮಡಿಸುವ ಅಕ್ಷದ ಮೇಲಿನ ಚಿತ್ರದ ಭಾಗಗಳು ತಮ್ಮ ಸ್ಥಾನವನ್ನು ಬದಲಿಸುವುದಿಲ್ಲ. ಮಡಿಸಿದಾಗ ಮಡಿಸುವ ಅಕ್ಷದ ಮೇಲಿನ ಚಿತ್ರದ ಭಾಗಗಳು ತಮ್ಮ ಸ್ಥಾನವನ್ನು ಬದಲಿಸಿಕೊಳ್ಳೋದಿಲ್ಲ. ಅಂದ್ರೆ ಇಲ್ಲೇನ ಹಿಂಗೆ ಮಡಿಸ್ತಾರಲ್ಲ, ಈ ಎಲ್ಲಿರ್ತಾವು ಚಿತ್ರಗಳು ಅಲ್ಲೇ ಇರ್ತಾವು, ಅದ್ರ ವಿರುದ್ಧ ದಿಕ್ಕಿಗೆ ಬರ್ತಾವೆ ಅಷ್ಟೆ. ಅಂದ್ರೆ ಸ್ಥಾನ ಬದಲಿಸ್ಕೊಳ್ಳಂಗಿಲ್ಲ. ಈಗ ಉದಾಹರಣೆಗೆ ಇಲ್ಲೊಂದು ಏನೋ ಡಿಸೈನ್ ಐತಿ, ಇಲ್ಲೊಂದು ಏನೋ ಡಿಸೈನ್ ಐತಿ ಅಂತ ತಿಳ್ಕೊರಿ. ಈ ಕಡೆ ಹಿಂಗೆ ಮಡಿಸಿದಾಗ ಇದು ಇಲ್ಲೇ ಇದು ಇಲ್ಲಿ ಹೋಗಿ ಅಂತ ಸ್ಥಾನ ಬದಲಾಗಂಗಿಲ್ಲ. ಇದ ಅಪೋಸಿಟ್. ಸಪೋಸ್ ನಾ ಹಿಂಗೆ ಮಡ್ಚಿದ್ರೆ ಇದನ್ನು ಈ ಜೀರೋ ಇಲ್ಲಿ ಬರ್ತೈತಿ, ಈ ವಿನ್ಯಾಸ ಇಲ್ಲಿ ಬರ್ತೈತಿ. ಇಷ್ಟ ಸಿಂಪಲ್. ಯಾವ ಚಿತ್ರ ಎಲ್ಲೆಲ್ಲಿರ್ತಾವೆ ಡಿಸೈನ್ ಅಲ್ಲೇ ಇರ್ತಾವು, ಅದರ ವಿರುದ್ಧ ದಿಕ್ಕಿಗೆ ಬರ್ತಾವೆ. ನಾ ಇದನ್ನು ಹಿಂಗೆ ಮಡ್ಚಿದ್ರೆ ಏನಾಕತಿ, ಈ ಕಡೆ ಬರ್ತಾವೆ. ಸಪೋಸ್ ನಾನು ಇಲ್ಲಿ ಏನೋ ಒಂದು ತ್ರಿಭುಜಾಕಾರದ ವಿನ್ಯಾಸ ಇಲ್ಲಿಟ್ಟಾನೆ ಅಂತ ತಿಳ್ಕೊರಿ, ಹೌದಾ? ನಾನು ಈ ಥರ ಮಡ್ಚಿದ್ರೆ ಈ ತ್ರಿಭುಜಾಕಾರದ ವಿನ್ಯಾಸ ಯಾವ ಕಡೆ ಬರುತ್ತಾ, ಇಲ್ಲಿ ಬರ್ತೈತೆ ಮೂಲಿಗೆ. ಅದರ ವಿರುದ್ಧ ದಿಕ್ಕಿಗೆ ಬರ್ತಾವು, ಸ್ಥಾನ ಬದಲಾಗಂಗಿಲ್ಲ. ಇಷ್ಟ ಸಿಂಪಲ್ ಕಾನ್ಸೆಪ್ಟ್ ಇದೆ. Next fourth one. S, ಮಡಿಸಿದಾಗ ಆಕೃತಿಯ ಭಾಗಗಳು ಮೂಲ ದಿಕ್ಕಿನಿಂದ ಅದರ ವಿರುದ್ಧ ದಿಕ್ಕಿಗೆ ಸ್ಥಾನ ಪಲ್ಲಟ ಹೊಂದುತ್ತವೆ. ಉದಾಹರಣೆಗೆ ಬಲಕ್ಕೆ ಮಡಿಸಿದಾಗ ಎಡಭಾಗದಲ್ಲಿದ್ದ ಆಕೃತಿಯ ಭಾಗಗಳು ಬಲಕ್ಕೆ, ಬಲಕ್ಕೆ ಮಡಿಸಿದಾಗ ಎಡಭಾಗದಲ್ಲಿದ್ದ, ಈಗ ನೋಡ್ರಿ ಹಿಂಗೈತಲ್ಲ ಇದು, ಇದು ಬಲಕ್ಕೆ ಮಡಿಸಿದ್ರೆ ಹಿಂಗೆ ಮಡಿಸಿದ್ರೆ ಇಲ್ಲಿ ಎಡಭಾಗದಲ್ಲಿ ಏನಾರ ಚಿತ್ರಗಳಿದ್ರೆ ಇವು ಬಲಕ್ಕೆ ಬರ್ತಾವೆ. ಬಲಕ್ಕೆ ಮಡಿಸಿದಾಗ ಎಡಭಾಗದಲ್ಲಿ ಆಕೃತಿಗಳು ಭಾಗಗಳು ಬಲಕ್ಕೆ ಬರ್ತಾವೆ. ನೋಡಿ, ಬಲಕ್ಕೆ ನಾ ಹಿಂಗೆ ಮಡ್ಚಿದ್ರೆ ಇಲ್ಲಿರೋ ಎಲ್ಲ ಇಲ್ಲಿ ಬರ್ತಾವೆ. ಸಪೋಸ್ ಈ ಮೂಲಿ ಏನೈತಲ್ಲ, ಈ ಮೂಲಿ ಇದಕ್ಕೆ ಹತ್ತೈತಿ ಅಂದ್ರೆ ನಾವು ಹಿಂಗೆ ಮಡಿಸಿದಾಗ ಈ ತುದಿ ಹೋಗಿ ಇದಕ್ಕೆ ತುದಿ ಹತ್ತೈತಿ ಅಂದ್ರೆ ಈ ವಿನ್ಯಾಸ ಇಲ್ಲಿ ಬರ್ತೈತಿ. ಅಂದ್ರೆ ಇದ್ದಲ್ಲೇ ಇರ್ತಾವೆ, ಸ್ವಲ್ಪ ವಿರುದ್ಧ ಮುಖಕ್ಕೆ ಬರ್ತಾವೆ. ಇಷ್ಟ ಗಮನಿಸಬೇಕಾಗಿದ್ದು. ಅದೇ ರೀತಿ ಮೇಲಕ್ಕೆ ಮಡಿಸಿದಾಗ ಕೆಳಭಾಗದಲ್ಲಿದ್ದ ಆಕೃತಿಯ ಭಾಗಗಳು ಮೇಲಕ್ಕೆ ಸ್ಥಾನಪಲ್ಲಟ ಹೊಂದಿರ್ತಾವೆ. ಈಗ ಉದಾಹರಣೆಗೆ ಹಿಂಗೈತೆ ಅಂತ ತಿಳ್ಕೊರಿ. ಈ ಥರ ಚಿತ್ರ ಐತಿ, ಇದು ಡಾಟೆಡ್ ಲೈನ್. ನಾವು ಹಿಂಗೆ ಮಡ್ಚಿದ್ರೆ, ಈ ಥರ ಮಡ್ಚಿದ್ರೆ ಅಂದ್ರೆ ಇಲ್ಲಿ ಅಥವಾ ಇಲ್ಲಿ ಇಷ್ಟು ಮಾಡುತ್ತೆ, ಇಷ್ಟೈತಾ ಇದು, ಇದು ಡಾಟೆಡ್ ಲೈನ್ ಮಡಿಸುವ ಅಕ್ಷ. ನಾ ಕೆಳಗಿಂದ ಮೇಲಕ್ಕೆ ಮಡಿಸ್ತಾನೆ. ಈಗ ನನಗಿಲ್ಲಿ ಇದೊಂದು ಯಾವುದೋ ಚೌಕ ಒಂದು ವಿನ್ಯಾಸ ಐತಿ, ಇಲ್ಲಿ ಒಂದು ತ್ರಿಭುಜ ಐತಿ, ಇದು ಒಂದು ಸಮಾಂತರ ಚತುರ್ಭುಜ ಐತಿ. ಈ ಥರ ವಿನ್ಯಾಸ ಐತಿ ಅಂತ ತಿಳ್ಕೊರಿ. ನಾ ಈಗ ಏನು ಮಾಡ್ತಾನಂದ್ರೆ ಮೇಲ್ಭಾಗಕ್ಕೆ ಮಡ್ಚಿದ್ರೆ ಅಂದ್ರೆ ಈ ಅಕ್ಷಕ್ಕೆ ಹಚ್ಚಿ ಮಡ್ಸೋದು, ಇದಕ್ಕೆ ಕರೆಕ್ಟ್ ಇಲ್ಲಿ ಬೆಂಡಾಗಿ ಹಿಂಗೆ ಮಡ್ಚಿದ್ರೆ ಇವು ಏನಾಗ್ತಾವಂದ್ರೆ ಈ ತುದಿ ಹೋಗಿ ಇಲ್ಲಿ ಹತ್ತೈತೆ ಇದು. ಅಂದ್ರೆ ಈ ತ್ರಿಭುಜ ಹಿಂಗೆ ತಲೆ ಕೆಳಗಾಗಿ ಕಾಣುತ್ತೆ. ಇದು ಚೌಕ ಆ್ಯಸ್ it is ಇರುತ್ತೆ, ಹೆಂಗಿದ್ರೆ ಹಾಗೆ ಕಾಣುತ್ತೆ ಚೌಕ. ಇದು ಸಮಾಂತರ ಚತುರ್ಭುಜ ಈ ಥರ ಕಾಣುತ್ತೆ. ಅಂದ್ರೆ ಈ ಕೆಳಭಾಗದಲ್ಲಿದ್ದದ್ದೆಲ್ಲ ಮೇಲ್ಭಾಗಕ್ಕೆ ಹೋಗ್ತಾವೆ. ಒಂದಿಷ್ಟು ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟ್ ಐದನೇ ಸೂಚನೆ, ಆಕೃತಿಯ ಭಾಗಗಳು ಮೊದಲು ಮಡಿಸಿದಾಗ ಅಕ್ಷದಿಂದ ಎಷ್ಟು ದೂರದಲ್ಲಿದ್ದವು, ಮಡಿಸಿದಾಗ ನಂತರ ವಿರುದ್ಧ ಭಾಗದಲ್ಲಿ ಮಡಿಸುವ ಅಕ್ಷದಿಂದ ಅಷ್ಟೇ ದೂರದಲ್ಲಿರ್ತವೆ. ಇಲ್ಲಿ ನೋಡ್ರಿ, ಅಂದ್ರೆ ಈಗ ಇಲ್ಲಿ ನಾನೊಂದು ಸರ್ಕಲ್ ತೆಗೆದ್ರೆ, ಇನ್ನೊಂದು ಸರ್ಕಲ್ ನಾ ಹಿಂಗೆ ಮಡಿಸಿದ್ರೆ ಈ ಸರ್ಕಲ್ ಈ ಅಕ್ಷದಿಂದ ಎಷ್ಟು ದೂರ ಐತಲ್ಲ, ಈ ಕಡೆ ಬಂದ ಮೇಲೆ ಕೂಡ ಈ ಅಕ್ಷದಿಂದ ಅಷ್ಟೇ ದೂರದಲ್ಲಿ ಬರ್ತೈತೆ ಅದು. ಅದನ್ನು ಗಮನಿಸ್ಬೇಕು ನಾವು ಭಾಗ. ಎಸ್, ನೆಕ್ಸ್ಟ್ ಸೂಚನೆಗಳು ನೇರವಾಗಿ ಪ್ರಶ್ನೆ ಬಿಡ್ಸಕ್ಕತ್ರ ನಿಮ್ಗೆ ಕ್ಲಿಯರ್ ಗೊತ್ತಾಗುತ್ತೆ. ನೀಡಿರೋ ಪ್ರಶ್ನೆಗಳಲ್ಲಿ ಒಂದು ಪಾರದರ್ಶಕ ಹಾಳೆಯನ್ನು ನೀಡಿ ಅದನ್ನು ಮಡಿಸಿದಾಗ ಕಂಡುಬರುವ ಚಿತ್ರವನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಒಂದು ಆಯ್ಕೆಯ ಚಿತ್ರ ಸರಿಯಾದ ಉತ್ತರವಾಗಿರುತ್ತದೆ. ಸರಿಯಾದ ಉತ್ತರವನ್ನು ಕಂಡುಹಿಡಿಯಿರಿ. ಎಸ್, ಫಸ್ಟ್ ಪ್ರಾಬ್ಲಮ್ ಸ್ವಲ್ಪ ಜೂಮ್ ಕಡಿಮೆ ಮಾಡಿ. ಎಸ್ ನೋಡ್ರಿ, ಫಸ್ಟ್ ಪ್ರಾಬ್ಲಮ್, ಪ್ರಾಬ್ಲಮ್ ನಂಬರ್ 1 ಯಾವ್ದಾಗತ್ತೆ ನೋಡ್ರಿ. ಇಲ್ಲಿ ಈ ಥರ ಒಂದು ಚಿತ್ರ ಕೊಟ್ಟಾರ, ಡಾಟೆಡ್ ಲೈನ್ ಇಲ್ಲಿ ಐತಿ, ಅಂದ್ರೆ ಈ ಕಡೆ ಮಾಡಿಸ್ಬೋದು, ಈ ಕಡೆ ಮಾಡಿಸ್ಬೋದು. ಸರಿ ಉತ್ತರ ಯಾವ್ದು ನೋಡ್ರಿ, ಸಿ ಅಂತ ಕಮೆಂಟ್ ಮಾಡಾಕ್ತಾರೆ. ಅಂದ್ರೆ ಈ ಕಡೆ ಮಡಿಸಿ ನೋಡಿಲ್ಲ, ಆಯ್ಕೆ ನೋಡಿ ನಮ್ಗೇನು ಗೊತ್ತಾಗತ್ತ, ಈ ಕಡೆ ಖಾಲಿ ಐತೆ ಅಂದ್ರೆ ಏನರ್ಥ, ಇದನ್ನ ಈ ಕಡೆ ಮಡಿಸಿದ ಅಂದ್ರೆ ಹಿಂಗಿತ್ತ, ಅದು ಹಿಂಗಿತ್ತು, ಈ ಕಡೆ ಮಡಚಿದಾರ. ಈ ಕಡೆ ಮಡ್ಸ್ಯಾರ ಅಂತ ಹೆಂಗೆ ಗೊತ್ತಾಯ್ತು, ಈ ಕಡೆ ಎಲ್ಲ ಖಾಲಿ ಐತಿ ನೋಡ್ರಿ, ಇದು ಈ ಕಡೆ ಮಡಚಿದಾರ. ಇದನ್ನ ಈ ಕಡೆ ಮಡಚಿದ್ರೆ ಈ ಬಾಣದ ಗುರುತು ಇದ್ರ ಬರ್ತೈತಿ, ಈ ಬಾಣದ ಗುರುತು ಇಲ್ಲಿ ಬರ್ತೈತಿ, ಈ ಸರ್ಕಲ್ ಇಲ್ಲಿ ಬರ್ತೈತಿ. ಆ ಥರ ಕಾಣುವಂಥದ್ದು ಯಾವ್ದು ನೋಡ್ರಿ, ಒಂದನೇದಾಗತ್ತನು? ಒಂದನೇದಾಗೋದಿಲ್ಲ, ಯಾಕಂದ್ರೆ ಈ ಬಾಣದ ಗುರುತು ನೋಡ್ರಿ ಇದು ಉಲ್ಟಾ ಆಗೈತೆ, ಹಾಗಾಗಿ ಇದು ಆಗೋದಿಲ್ಲ. ಎರಡನೇದಾಗತ್ತ ನೋಡ್ರಿ, ಎರಡನೇದ್ರಾಗ ಹಾಂ ನೋಡಿ, ಎರಡನೇದ್ರಾಗ ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ ಇದು ಇದ್ದಲ್ಲೇ ಇರ್ತೈತಿ. ಇದು ಈ ಕಡೆ ಎಡಗಡೆ ಇರೋ ವಿನ್ಯಾಸ ಏನು ಚೇಂಜ್ ಆಗಿಲ್ಲ, ಈ ಬಲಗಡೆ ಇದ್ದದ್ದು ಅಷ್ಟೇ ಎಡಕ್ಕೆ ಬರ್ತಾವೆ. ಹಾಗಾಗಿ ಇಲ್ಲಿ ಏನಾಗೈತೆ ಅಂದ್ರೆ ಇದು ಇಲ್ಲೇನು ಸರ್ಕಲ್ ಟೈಪ್ ಇತ್ತಲ್ಲ, ಇದು ಈ ಕಡೆ ಹೋಗೈತಿ, ಹಾಗಾಗಿ ಇದು ಕೂಡ ಆಗೋದಿಲ್ಲ. ಮೂರನೇದು ನೋಡ್ರಿ, ಬಾಣದ ಗುರುತು ಈ ಕಡೆ ಬಂದೈತಿ, ಸರಿ ಐತಿ. ಇದು ಈ ಕಡೆ ಬಂದೈತಿ, ಸರಿ ಐತಿ. ಈ ಸರ್ಕಲ್ ಕೂಡ ಇಲ್ಲಿ ಬಂದೈತಿ, ಸರಿ ಐತಿ. ಇದು ಸರಿ ಐತಿ. ಡಿ ಒಂದು ಆಗುತ್ತೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್ ಆಗುತ್ತಾನೆ. ಆಪ್ಷನ್ ಡಿ ಬಾಣದ ಗುರುತು ಯಾವ ಕಡೆ ಹೋಗ್ಬೇಕಂತ ಆ್ಯಕ್ಚುಲಿ ಈ ಕಡೆ ಮಡಿಸಿದ್ರೆ ಇಲ್ಲಿ ಬರ್ಬೇಕತ್ತ, ಬಟ್ ಇಲ್ಲಿ ಈ ಕಡೆ ಹೋಗೈತಿ. ಅಲ್ಲ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಸಾಕು, ಹೌದು ಅಂತ ಹೇಳೋದಕ್ಕೆ ಅಷ್ಟು ಕರೆಕ್ಟ್ ಇರ್ಬೇಕು. ಆಪ್ಷನ್ ಡಿ ಕೂಡ ತಪ್ಪು, ಆಪ್ಷನ್ ಸಿ ಸರಿ ಉತ್ತರ. ನೆಕ್ಸ್ಟ್ ಸೆಕೆಂಡ್ ನಾನು ಈಸಿ ಕಂಡು ಹಿಡಿತೀನಿ ನೀವು, ಭಾಳ ಸಿಂಪಲ್ ಐತಿ. ಸ್ವಲ್ಪ ಇಮ್ಯಾಜಿನ್ ಮಾಡ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು ಇಂತಲ್ಲಿ. ಹಾಂ, ಇಲ್ಲಿ ಕರ್ಣದ ಗುಂಟ ಮಡಿಸಿದಾರೆ ಅವರು. ಡಾಟೆಡ್ ಲೈನ್ ಎಲ್ಲೈತಿ ನೋಡಿ, ಎಲ್ಲಿ ಮಡಿಸ್ತಾರ ಅನ್ನೋದು ಇಂಪಾರ್ಟೆಂಟ್. ಮಡಿಸಿದ ಮೇಲೆ ಯಾವ ತುದಿ ಎದ್ರ ಮ್ಯಾಗ ಕೊಡ್ತೈತಿ, ಹಿಂಗೆ ಮಡಿಸಿದ್ರೆ ಯಾವ ತುದಿ ಎದ್ರ ಮ್ಯಾಗ ಕೊಡ್ತೈತಿ ಅದು ಇಂಪಾರ್ಟೆಂಟ್. ಯಾವ್ದು ಉತ್ತರ ಆಗತ್ತೆ ನೋಡ್ರಿ. ಕ್ವಿಕ್. ಉತ್ತರ ಬಿ ಅಂತ ಹೇಳಾಕತ್ತೀರಿ. ಕರೆಕ್ಟಾಗಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಅಂದ್ರೆ ಕ್ಲಿಯರ್ ಗೊತ್ತಾಗುತ್ತೆ. ನೋಡಿ, ಈ ಥರ ಇದ್ದಾಗ ನಮಗೆ ಇದು ಈ ತುದಿ ಇದ್ರ ಮ್ಯಾಗ ಕೂಡುತ್ತೆ. ಅಂದ್ರೆ ಇದು ಎದ್ರ ಮ್ಯಾಗ ಬರ್ತೈತಿ, ಇದ್ರ ಮ್ಯಾಗ ಬರ್ತೈತಿ. ಅಂದ್ರೆ ಇದೇನಾತ ಛಾಯೆಗೊಳಿಸಿದ ಭಾಗ ಆಯ್ತು. ಹಾಂ, ಇದು ಅಂತ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಹೇಳ್ರಿ? ಇದು ಬಂದು ಇದ್ರ ಮ್ಯಾಗ ಕೊಡ್ತೈತಿ ಅಂದ್ರೆ ನಾವು ಒಂದು ಸಾಕು ಅಲ್ಲ ಅಂತ ಹೇಳೋದಕ್ಕೆ. ಇದು ಇದ್ರ ಮ್ಯಾಗ ಕೊಡ್ತೈತಿ ಅಂದ್ರೆ ಛಾಯೆಗೊಳಿಸಿದ ಬಿಂದು ಆಕತಿ, ಇದು ಆಗೋದಿಲ್ಲ. ಎರಡನೇ ಆಯ್ಕೆ ನೋಡ್ರಿ, ಇದು ಬಂದು ಇದ್ರ ಮ್ಯಾಗ ಕೊಡ್ತೈತಿ, ಅದು ಸರಿ ಐತಿ. ಇದು ಇದ್ದಲ್ಲೇ ಇರ್ತಾವಲ್ಲ ಅವು, ಮೊದ್ಲು ಇದ್ದದ್ದು ಇದ್ದಲ್ಲೇ ಇರ್ತಾವು. ಇದು ಇಲ್ಲೇ ಬರ್ತೈತಿ. ಈ ಅಕ್ಷದ ಬಾಜು ಇಲ್ಲಿದ್ದದ್ದು ಇದ್ರ ಪಕ್ಕಕ್ಕೆ ಇಲ್ಲಿ ಬರ್ತೈತಿ. ಅದು ಅಂದ್ರೆ ಯಾವ ಥರ ಕಾಣುತ್ತಂತ ಇಲ್ಲೇ ಚಿತ್ರ ಹಾಕ್ಬಿಡ್ತಾನೆ ನೋಡೋಣ. ಇದು ಇಲ್ಲಿ ಬರ್ತೈತಿ, ಇದು ಇಲ್ಲೇ ಬರ್ತೈತಿ ಬಾಜು. ಇದು ಅಂತೂ ಇಲ್ಲಿ ಬಂದಿರ್ತೈತಿ. ಅಂದ್ರೆ ಛಾಯೆಗೊಳಿಸಿದ ಭಾಗ ಆಕೈತಿ. ಇದು ಇಲ್ಲ ಅಂತ ತಿಳ್ಕೊಂಬಿಡ್ರಿ. ಈ ಥರ ಕಾಣುವಂಥದ್ದು ಇವು ಇಲ್ಲ. ಈ ಥರ ಕಾಣುವಂಥದ್ದು ಯಾವುದು ಇಲ್ಲಿದೆ ನೋಡ್ರಿ, ಆಪ್ಷನ್ ಬಿ ಐತಿ ನೋಡ್ರಿ. ಛಾಯೆಗೊಳಿಸಿದ ಬಿಂದು ಸರ್ಕಲ್, ಛಾಯೆಗೊಳಿಸಿದ ಬಿಂದು ಖಾಲಿ ಸರ್ಕಲ್, ಇದೊಂದು ಛಾಯೆಗೊಳಿಸಿದ ಬಿಂದು. ಇವು ಎಲ್ಲ ಯಾಕೆ ಆಗಲ್ಲ ಅಂತ ಗೊತ್ತಾಯ್ತಾನ? ಯಾಕಂದ್ರೆ ಇಲ್ಲಿ ಈ ತುದಿ ಬಂದು ಇದಕ್ಕೆ ಹತ್ತೈತಿ ಅಂದ್ರೆ ಇದು ಛಾಯೆಗೊಳಿಸಿದ ಬಿಂದು ಆಗ್ಬೇಕು. ಇಲ್ಲಿ ಇದು ಯಾಕೆ ಆಗೋದಿಲ್ಲ? ಇದು ಇಲ್ಲಿ ಬಂದೈತಿ ಕರೆಕ್ಟ್, ಬಟ್ ಇಲ್ಲಿ ಫಸ್ಟ್ ಒನ್ ಇಲ್ಲಿ ಖಾಲಿ ಐತಿ ಸರ್ಕಲ್, ಇಲ್ಲಿ ಛಾಯೆಗೊಳಿಸಿದ ಬಿಂದುನ ಹಾಕಿದ್ದಾರೆ, ಹಾಗಾಗಿ ಇದು ಆಗೋದಿಲ್ಲ. Option B correct. Next question.
ಕ್ವಶನ್ ನಂಬರ್ 3 ಭಾಳ ಸಿಂಪಲ್ ಇರ್ತಾವೆ ಕ್ವಶನ್ಸ್, ಏನು ತೀರಾ ವಿಚಾರ ಮಾಡುವಂಥದ್ದು ಏನಿಲ್ಲ ಇದ್ರ. ಥರ್ಡ್ ನೋಡಿರಿ, ಬಾಣದ ಗುರುತು ಕರೆಕ್ಟಾಗಿ ನೋಡ್ಕೊರಿ. ಇಲ್ಲಿ ಐತಿ ಅಕ್ಷ ಮಡ್ಸೋದು, ಇದು ಈ ಕಡೆ ಹೊಳ್ತಾವಲ್ಲ ಇವು, ಅಂದ್ರೆ ಇದು ಆಪ್ಷನ್ ಎ ಅಂತ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ನೋಡ್ರಿ, ಇದನ್ನು ಈ ಕಡೆ ಹಿಂಗೆ ಮಡ್ಚಿದ್ರೆ, ಈಗ ಹಿಂಗೈತಂದ್ರೆ ಹಿಂಗೆ ಮಡ್ಚಿದ್ರೆ ಇವು ಹಿಂಗೆ ಬರ್ಬೇಕಲ್ಲ, ಸೀಸ್ ಪೆನ್ಸಿಲ್ ತುದಿ ಈ ಕಡೆ ಬರ್ಬೇಕು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇವು ಈ ಕಡೆನೇ ಉಳ್ದಾವು, ಹಾಗಾಗಿ ಇದು ತಪ್ಪು. ನೆಕ್ಸ್ಟ್ ಎರಡನೇ ಆಯ್ಕೆ ಆಗುತ್ತೆ ನೋಡ್ರಿ, ಆಪ್ಷನ್ ಬಿ. ಆಪ್ಷನ್ ಬಿ ಅದು ಕೂಡ ತಪ್ಪಾಗುತ್ತೆ, ಯಾಕಂದ್ರೆ ಇವು ಬಾಣದ ಗುರುತು ಮೇಲ್ ತುದಿಗದೆಲ್ಲ ಇವು ಇದ್ದಲ್ಲೇ ಇರ್ತವು, ಇವು ಮಾತ್ರ ಈ ಕಡೆ ಬರ್ತಾವೆ, ಅಂದ್ರೆ ಈ ಕಡೆ ಬರ್ತಾವೆ ಹಿಂಗೆ, ಬಟ್ ಇವು ಈ ಕಡೆನೇ ಇದಾವೆ ಇಲ್ಲಿ, ಇದು ಕೂಡ ತಪ್ಪು. ನೆಕ್ಸ್ಟ್ ಸಿ ನೋಡ್ರಿ, ಇದು ಈ ಕಡೆ ಬಂದೈತಿ, ಇದು ಈ ಕಡೆ ಬಂದೈತಿ, ಕರೆಕ್ಟ್ ಐತಿ. ಬಾಣದ ಗುರುತು ಇದ್ದಲ್ಲೇ ಅದಾವು, ಇವು ಈ ಕಡೆ ಹೊಳ್ಳಿದ್ರೆ ಇದು ಕರೆಕ್ಟ್ ಐತಿ, ಎಲ್ಲ ರೀತಿ ಅಂದ್ರೆ ಕರೆಕ್ಟ್ ಐತಿ. C option C correct. D ತಪ್ಪು ಯಾಕಾಗತ್ತೆ ನೋಡ್ರಿ, ಡಿ ಯಾಕೆ ತಪ್ಪಾಗತ್ತೆ ಅಬ್ಸರ್ವ್ ಮಾಡಿರಿ, ಸ್ವಲ್ಪ ಮೈನರ್ ಮಿಸ್ಟೇಕ್ ಇರ್ತಾವೆ. ಆಪ್ಷನ್ ಸಿ ಸರಿ ಉತ್ತರ. ನೆಕ್ಸ್ಟ್ ಫೋರ್ತ್ ಒನ್, ನಾಲ್ಕನೇ ಪ್ರಶ್ನೆ ನೋಡ್ರಿ, ಕಂಡುಹಿಡಿಯೋರಿ ಈಜಿ. ಫೋರ್ತ್ ಒನ್, ನಾಲ್ಕನೇ ಪ್ರಶ್ನೆ ಡಿ ಅಂತ ಹಾಕಕತ್ತೀರಿ ಭಾಳ ಜನ. ಯಾಕಡೆ ಮಡ್ಸಾರ ನೋಡಿ, ನಟ್ ನಡುವ ಡಾಟೆಡ್ ಲೈನ್ ಇತ್ತಂದ್ರೆ ಇಲ್ಲಿ ಮಡ್ಸ್ಬೇಕು. ಯಾಕಡೆ ಮಡ್ಸಿದಾರ ಅನ್ನೋದು ಆಪ್ಷನ್ ನೋಡಿ ಗೊತ್ತಾಗುತ್ತೆ. ಅಂದ್ರೆ ಹಿಂಗಿದ್ದದ್ದು ಹಿಂಗೆ ಮಡ್ಸಿದ್ದಾರೆ, ಈ ಕಡೆ ಮಡ್ಸಿದ್ದಾರೆ ಅವರು, ಹಿಂಗೈತೆ ಅದು, ಅದನ್ನು ಹಿಂಗೆ ಮಡ್ಸಿದ್ದಾರೆ, ಹಿಂಗೆ ಮಡ್ಸಿದಾರ. ಅಂದ್ರೆ ಇವು ಎಲ್ಲ ಈ ಕಡೆ ಬರ್ತಾವೆ. ಅಂದ್ರೆ ಇದು ಏನೈತಿಲ್ಲ ತ್ರಿಭುಜ, ಛಾಯೆಗೊಳಿಸಿದ ತ್ರಿಭುಜ ಇದ್ರೊಳಗೆ ಬರ್ತೈತಿ ಹಿಂಗೆ ಈ ಥರ ಒಳಗೆ ಛಾಯೆಗೊಳಿಸಿದ ತ್ರಿಭುಜ. ಇದರ ಆಧಾರ ಮೇಲೆ ಇದು ಒಂದೇ ಆಯ್ಕೆ ಅಲ್ಲ ಅಂತ ಹೇಳ್ಬೋದು ನಾವು. ಯಾಕಲ್ಲ, ಈ ತ್ರಿಭುಜ ಇದ್ರ ಮ್ಯಾಗ ಕೂತ್ರೆ ಛಾಯೆಗೊಳಿಸಿದ ತ್ರಿಭುಜ ಬರ್ತೈತಿ, ಇದು ಆಗೋದಿಲ್ಲ. ಇನ್ನು ಉಳಿದರ ಮೂರು ಆಯ್ಕೆಗಳಲ್ಲಿ ಇದು ಯಾಕೆ ಆಗೋದಿಲ್ಲ ಅಂತ ನೋಡಕ್ಕೆ ಹೋದ್ರೆ, ಇಲ್ಲಿ ಛಾಯೆಗೊಳಿಸಿದ ಆಯತ ಐತಿ, ಇದು ಹೋಗಿ ಇದ್ರ ಮ್ಯಾಗ ಕುಂತ್ರ ಇದು ಕಾಣೋದೇ ಇಲ್ಲ. ಅದು ಈ ಛಾಯೆಗೊಳಿಸಿದ ಆಯತ ಇದ್ರ ಮ್ಯಾಗ ಕುತ್ಕೊಂಡ ತ್ರಿಭುಜ ಸಣ್ಣದೈತಿ, ಮುಚ್ಚಿ ಹೋಗ್ತೈತಿ ಅದು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಆಯತದೊಳಗೆ ತ್ರಿಭುಜ ಕಾಣಾಕತ್ತೈತಿ, ಇದು ತಪ್ಪು. ಇದು ಯಾಕಾಗೋದಿಲ್ಲ, ಇಲ್ಲಿ ಕೂಡ ಆಯತದೊಳಗೆ ತ್ರಿಭುಜ ಕಾಣಾಕತ್ತೈತಿ, ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದು ಛಾಯೆಗೊಳಿಸಿದ ಆಯತ ಅಂದ್ರೆ ಇದನ್ನು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ಟರೆ ಇದು ಏನು ಕಾಣೋದಿಲ್ಲ ನಮಗೆ. ಅಂದ್ರೆ ಆ ಆಪ್ಷನ್ ಡಿ ಕರೆಕ್ಟ್ ಐತಿ ನೋಡ್ರಿ. ಒಂದೊಂದು ನೋಡೇ ಕಂಡುಹಿಡಿಬೋದು ಈಸಿಯಾಗಿ ನೀವು. ಜಸ್ಟ್ ಇದು ಒಂದು ಇಲ್ಲಿ ಹೋಗಿ ಇದ್ರ ಮ್ಯಾಗ ಕೂಡ್ತೈತಿ ಅಂದ್ರೆ ಇದು ಛಾಯೆಗೊಳಿಸಿದ್ದೈತಿ, ಇದನ್ನು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ಟರೆ ಆಟೋಮೆಟಿಕಲಿ ಇದು ಮುಚ್ಚಿ ಹೋಗ್ತೈತಿ, ಬರೀ ಆಯತ ಅಷ್ಟೇ ಕಾಣ್ತೈತಿ. Option D correct. Next ಐದನೇ ಪ್ರಾಬ್ಲಮ್ ನೋಡಿರಿ, ಯಾವ್ದು ಕರೆಕ್ಟ್ ಆಗುತ್ತೆ. ಇದು ಭಾಳ ಸಿಂಪಲ್ ಐತಿ.
ಐದನೇದು ಡಿ ಅಂತ ಕಮೆಂಟ್ ಮಾಡಾಕ್ತಾರೆ. ನೋಡೋಣ ನಿಮ್ಮ ಉತ್ತರ ಎಷ್ಟು ಮಟ್ಟಿಗೆ ಸರಿ ಅಂತ. ಡಾಟೆಡ್ ಲೈನ್ ನಟ್ ನಡುವೈತಿ, ಯಾವ ಕಡೆ ಮಡ್ಸ್ಯಾರ ಅಂತ ಹೆಂಗೆ ಗೊತ್ತಾಗುತ್ತೆ? ಆಪ್ಷನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ಹಿಂಗಿದ್ದದ್ದು ಹಿಂಗೆ ಮಡ್ಚಿದಾರೆ ಅವರು, ಹಿಂಗಿತ್ತು ಅದನ್ನು ಹಿಂಗೆ ಮಡ್ಚಿದಾರೆ. ಈ ಕಡೆ ಮಡ್ಚಿದ್ರೆ ಏನಕತ್ತಿ, ಈ ಕಡೆ ಇದ್ದದೆಲ್ಲ ಇಲ್ಲಿ ಬರ್ತಾವೆ. ಅಂದ್ರೆ ಈ ಬಿಂದು ಇದ್ರ ಮ್ಯಾಗ ಬರ್ತೈತಿ, ಇದು ಇದ್ರ ಮ್ಯಾಗ ಬರ್ತೈತಿ, ನೆಕ್ಸ್ಟ್ ಇದು ಇದ್ರ ಮ್ಯಾಗ ಬರ್ತೈತಿ. ಅಂದ್ರೆ ಯಾವ್ದಾಗತ್ತೆ ನೋಡ್ರಿ. ಒಂದನೇ ಆಯ್ಕೆ ಯಾಕೆ ತಪ್ಪು ಅನ್ನೋದಕ್ಕೆ ನೀವು ಕಾರಣ ಕೊಡೋದಾದ್ರೆ ಇಲ್ಲಿ ಏನಾಗೈತೆ ಅಂದ್ರೆ ಈ ಬಿಂದು ಇದ್ರ ಮ್ಯಾಗ ಬರ್ಬೇಕು, ಬಟ್ ಇಲ್ಲಿ ನಟ್ ನಡು ಬಂದೈತಿ. ಆಮೇಲೆ ಇದು ಎಲ್ಲಿ ಬರ್ಬೇಕು ನೋಡ್ರಿ, ಇಲ್ಲಿ ಬರ್ಬೇಕು. ಇದು ಈ ಬಿಂದು ಇಲ್ಲಿ ಬರ್ಬೇಕು, ಛಾಯೆಗೊಳಿಸಿ ಬಿಂದು ಇಲ್ಲಿ ಬರ್ಬೇಕು, ಇಲ್ಲಿ ಬಂದ ಇಲ್ಲ. ಅದು ಒಂದು ಯಾವ್ದಾರ ಇಲ್ಲ ಅಂತ ಹೇಳಿದ್ರೆ ಅದು ಉತ್ತರ ತಪ್ಪಾದ. ಆಪ್ಷನ್ ಬಿ ಯಾಕೆ ತಪ್ಪಾಗತ್ತೆ ನೋಡ್ರಿ. ಆಪ್ಷನ್ ಬಿ ಒಳಗೆ ಇವು ಮಡ್ಚಿ ಮೇಲೇ ಇಲ್ಲೇ ಕಾಣಾಕ್ತಾವು ನೋಡ್ರಿ, ಇಲ್ಲೇ ಅದಾವೆ, ಅಂದ್ರೆ ಈ ಕಡೆ ಅದಾವೆ, ಈ ಕಡೆ ಬರ್ಬೇಕಿರ್ತದೆ, ಹಾಗಾಗಿ ಇದು ತಪ್ಪು. ಸಿ ಯಾಕೆ ತಪ್ಪಂದ್ರೆ ಇಲ್ಲೊಂದು ಬಿಂದು ಐತಲ್ಲ, ಇದು ಬಂದು ಈ ಕಡೆ ಕೊಡ್ತೈತಿ, ಇದು ಈ ಕಡೆ ಕೊಡ್ತೈತಿ. ಅಂದ್ರೆ ಇಲ್ಲಿ ಇದು ಕೂಡ ಛಾಯೆಗೊಳಿಸಿ ಬಿಂದು ಆಗ್ತೈತಿ, ಬಟ್ ಇದು ಛಾಯೆಗೊಳಿಸಿಲ್ಲ, ಸಿ ತಪ್ಪು. ಆಪ್ಷನ್ ಡಿ ಎಲ್ಲ ರೀತಿಯಿಂದ ಕರೆಕ್ಟ್ ಐತಿ. ಇದು ಹೋಗಿ ಇದ್ರ ಮ್ಯಾಗ ಕುತ್ಕೊಂಡೈತಿ, ಸರಿ ಐತಿ. ಇದು ಹೋಗಿ ಇಲ್ಲಿ ಕುತ್ಕೊಂಡೈತಿ, ಸರಿ ಐತಿ. ನೆಕ್ಸ್ಟ್ ಇದು ಹೋಗಿ ಇದ್ರ ಮ್ಯಾಗ ಕುತ್ಕೊಂಡೈತಿ, ಸರಿ ಐತಿ. ಆಪ್ಷನ್ ಡಿ ಸರಿ ಉತ್ತರ. ಆರನೇ ಪ್ರಾಬ್ಲಮ್, ಸಿಕ್ಸ್ತ್ ಒನ್. ಆರನೇ ಪ್ರಾಬ್ಲಮ್ ಏನಾಗುತ್ತೆ ನೋಡ್ರಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿರಿ. ಸಿಕ್ಸ್ತ್ ಒನ್, ಆರನೇ ಎ ಅಂತ ಹೇಳಾಕ್ತೀರಿ ಭಾಳ ಜನ. Yes, you are right. ಇಲ್ಲಿ ನಟ್ ನಡುವೈತಿ ಅಕ್ಷ, ಯಾಕಡೆ ಮಡ್ಸ್ಯಾರ, ಇದು ಎಲ್ಲ ಖಾಲಿ ಐತಂದ್ರೆ ಹಿಂಗಿದ್ದದ್ದು ಹಿಂಗೆ ಮಡ್ಸಿದಾರೆ. ಅಂದ್ರೆ ಇದು ಇದ್ದಲ್ಲೇ ಇರ್ತವೆ, ಇವಕ್ಕೇನು ತೊಂದರೆ ಇಲ್ಲ. ಇವು ಏನದಲ್ಲ, ಇವು ಇದ್ದಲ್ಲೇ ಇರ್ತವು. ಇದು ಆಯ್ಕೆ ಸಿ ಯಾಕೆ ತಪ್ಪಾಗತ್ತಂದ್ರೆ ನೋಡಿ ಇಲ್ಲಿ ಇವು ಇದ್ದಂಗೆ ಇರ್ತಾವು. ಇಲ್ಲೇನು ಮಾಡ್ಯಾರ ಅವರು, ಸರಿ ಇದ್ದಂಗೆ ಕೊಟ್ಟು ಇಲ್ಲಿ ನೋಡಿರಿ, ಇದು ಸ್ಟ್ರೇಟ್ ಲೈನ್ ಕೊಟ್ಟಿದ್ದಾರೆ, ಹಾಗಾಗಿ ಇದು ತಪ್ಪು. ಇದು ಯಾಕೆ ತಪ್ಪಾಗತ್ತಾ, ಇಲ್ಲಿ ಕೂಡ ಒಂದು ಸ್ಟ್ರೇಟ್ ಲೈನ್ ಕೊಟ್ಟಿದ್ದಾರೆ, ಇದು ತಪ್ಪಾಗತ್ತೆ. ಇವಾಗ ಇದು ಏನಾಗತ್ತಂದ್ರೆ ಆಯ್ಕೆ ಎ ಒಳಗೆ ಇದು ಕಂಪ್ಲೀಟ್ ಈ ಕಡೆ ಬರ್ತೈತಿ, ಅಂದ್ರೆ ಈ ಏರೋ ಮಾರ್ಕ್ ಹಿಂಗೆ ಬರುತ್ತೆ. ನೆಕ್ಸ್ಟ್ ಇದು ಏನೈತಲ್ಲ ಸರ್ಕಲ್ಲಿಂದ, ಸರ್ಕಲಿಂದಲ್ಲ ಇಲ್ಲಿದೆ ನೋಡ್ರಿ. ಹಾಂ, ಈ ಕಡೆ ಬರ್ತೈತೆ. ಎಸ್, ಆರನೇದು A correct, option A correct. ಏಳನೇದು ನೋಡ್ರಿ, ಸೆವೆಂತ್ ಒನ್. ಏಳನೇದು ಯಾವ ಸರಿ ಆಗುತ್ತೆ? ಸ್ವಲ್ಪ ಮೈನರ್ ಮಿಸ್ಟೇಕ್ಸ್ ಇದಾವೆ ಇದು, ಹಾಗಾಗಿ ನಮಗೆ ಎರಡು ಉತ್ತರ ಕಂಪ್ಲೀಟ್ಲಿ ಅಲ್ಲ ಅಂತ ಗೊತ್ತಾಗುತ್ತೆ. ಇನ್ನೆರಡು ಉತ್ತರದಾಗ ಸ್ವಲ್ಪ ಮೈನರ್ ಮುದ್ರಣ ದೋಷ ಇರೋದ್ರಿಂದ ನಿಮಗೆ ಉತ್ತರ ಆರಿಸೋದಕ್ಕೆ ಕಷ್ಟ ಆಗ್ಬೋದು. ಬಟ್ ಪರೀಕ್ಷೆ ಒಳಗೆ ಹಾಗೆಲ್ಲ ಇರೋದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಡಾಟೆಡ್ ಲೈನ್ ಐತಿ, ಕೆಳಗಿಂದ ಮೇಲ್ ಮಡ್ಚಿದಾರೆ. ಹಿಂಗೈತಂದ್ರೆ ಹಿಂಗೆ ಮಡ್ಚಿದಾರೆ, ಕೆಳಗಿಂದ ಮೇಲ್ ಮಡ್ಚಿದಾರೆ ಅಂದ್ರೆ ಏನಾಕತಿ, ಇವೆಲ್ಲ ಮೇಲ್ ಹೋಗ್ತಾವೆ ನೋಡಿ. ಇದು ಎಲ್ಲಿ ಹೋಗತ್ತೆ? ಈ ರೇಖೆ ಏನೈತಲ್ಲ ಹಿಂಗೆ ಬರ್ತೈತಿ, ಇದು ಏನಕತಿ ಹಿಂಗೆ ಬರ್ತೈತಿ ನೋಡಿ. ಇದನ್ನೆಲ್ಲ ನಾವು ಈ ಕಡೆ ತಕ್ಕೊಂಡ್ಬಿಟ್ವಿ. ಮೇಲಿನ ಭಾಗ ಅಷ್ಟೇ ನೋಡ್ರಿ. ಈ ಥರ ಕಾಣುವಂಥದ್ದು ಯಾವುದು? ಈ ಥರ ಕಾಣುವಂಥದ್ದು ಆಪ್ಷನ್ ಬಿ ಅಂತೂ ಅಲ್ಲ, ಆಪ್ಷನ್ ಸಿನೂ ಅಲ್ಲ. ಯಾಕಲ್ಲ? ಈ ರೇಖೆ ಇಲ್ಲಿಲ್ಲ. ಆಪ್ಷನ್ ಡಿ ಆಗತ್ತಾ? ಆಪ್ಷನ್ ಡಿ ಈ ರೇಖೆ ಐತಿ, ಇದು ಐತಿ, ಇದು ಇಲ್ಲಿ, ಬಟ್ ಇದು ಈ ಗೆರೆ ಬಂದಿಲ್ಲ. ಇಲ್ಲೇನಾಯ್ತಂದ್ರೆ ಇದು ಇಲ್ಲಿ ಬರ್ತದೆ. ಒಂದು ಸ್ವಲ್ಪ ಮುದ್ರಣ ದೋಷ ಐತಿ, ಹಾಗಾಗಿ ನಾವು ಆಪ್ಷನ್ ಎ ಕರೆಕ್ಟ್ ಅಂತ ಅನ್ಕೋಬೋದು, ಆಪ್ಷನ್ ಎ. ಎಸ್, ಇನ್ನು ಕ್ವಶನ್ ನಂಬರ್ 8, ಎಂಟನೇ ಪ್ರಶ್ನೆ, ಅದು ಕೂಡ ಸುಲಭ ಐತಿ ಭಾಳ. ಏಟ್ತ್ ಒನ್ ನೋಡ್ರಿ, ಯಾವ್ದು ಉತ್ತರ ಸರಿಯಾಗುತ್ತಾ? ಕ್ವಶನ್ ನಂಬರ್ 8. ಈ ಕಡೆ ಮಡ್ಚಿದಾರ ಅವರು, ಹಿಂಗಿದ್ದದ್ದು ಹಿಂಗೆ ಮಡ್ಚಿದಾರ. ಅಂದ್ರೆ ಏನಾಗತ್ತೆ, ಇಲ್ಲಿ ಏನು ಮೇಲ್ ಸರ್ಕಲ್ ಐತಲ್ಲ, ಇದು ಅರ್ಧ ಭಾಗ ಆಗಿ ಅರ್ಧ ಭಾಗ ಅಷ್ಟೇ ಉಳಿತೈತಿ. ಅರ್ಧ ಭಾಗ ಉಳಿತೈತಿ, ಅದರ ಛಾಯೆಗೊಳಿಸಂಗಿಲ್ಲ ಅದು. ಅದರ ಆಧಾರದ ಮೇಲೆ ನಮಗೆ ಬಿ ಆಪ್ಷನ್ ತಪ್ಪಂತ ನಾವು ನೇರವಾಗಿ ಹೇಳ್ಬೋದು. ಯಾಕೆ ತಪ್ಪು? ಇಲ್ಲಿ ಛಾಯೆಗೊಳಿಸೈತಿ ನೋಡ್ರಿ, ಇದು ಇಲ್ಲಿ ಅರ್ಧ ಕಟ್ ಮಾಡಿಬಿಟ್ರೆ, ಇದು ಇದ್ರ ಮ್ಯಾಗ ಬಂದುಬಿಟ್ರೆ ಅರ್ಧ ಓಪನ್ ಆಗಿರುವಂಥದ್ದು ಸರ್ಕಲ್ ಉಳಿತೈತಿ. ಅದರ ಆಧಾರದ ಮೇಲೆ ಅದು ಇದು ತಪ್ಪಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲೊಂದು ಸರ್ಕಲ್ ಐತಿ, ಈ ಸರ್ಕಲ್ ಇದ್ರೊಳಗೆ ಹೋಗೈತಿ, ಇದು ಇಲ್ಲಿ ಚೌಕದೊಳಗೆ. ಇಲ್ಲಿ ಏನಾಗೈತಿ ಅಂದ್ರೆ ಛಾಯೆಗೊಳಿಸಿ, ಸಿ ಕೂಡ ತಪ್ಪಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಇದು ಓಪನ್ ಅಂದ್ರೆ ಖಾಲಿ ಇರುವಂಥ ಸರ್ಕಲ್ ಇದ್ರೊಳಗೆ ಹೋದಾಗ ಖಾಲಿನೇ ಇರ್ತೈತಿ. ಇಲ್ಲಿ ಏನಾಗೈತಿ, ಛಾಯೆಗೊಂಡೈತಿ, ಇದು ಕೂಡ ತಪ್ಪು. ಆಪ್ಷನ್ ಡಿ ಯಾಕೆ ತಪ್ಪಂದ್ರೆ ಈ ಸರ್ಕಲ್ ಹೋಗಿ ಇದ್ರೊಳಗೆ ಹೋಗುತ್ತಾ, ಇಲ್ಲೆಲ್ಲಿ ಕಾಣ್ತಾ ಇಲ್ಲ ಸರ್ಕಲ್, ಅಂದ್ರೆ ಇದು ಇದ್ರೊಳಗೆ ಕುಂತಿಲ್ಲ ಅನ್ನೋದನ್ನು ಹೇಳ್ತೈತೆ. ಆಪ್ಷನ್ ಡಿ ಕೂಡ ತಪ್ಪು. ಉಳಿದಿರೋದು ಒಂದೇ ಒಂದು ಆಯ್ಕೆ, ಆಪ್ಷನ್ ಎ ಸರಿ ಉತ್ತರ. ಸಾಧ್ಯ ಆದಷ್ಟು ನೀವು ಎಲಿಮಿನೇಷನ್ ಮೆಥಡ್ ಮೂಲಕ ಯಾವ ಉತ್ತರ ಅಲ್ಲ ಅಂತೇಳಿ ತೆಗೆದು ಹಾಕಿದ್ರೆ ನೇರವಾಗಿ ನಮಗೆ ಉತ್ತರ ನಿಖರವಾಗಿ ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ.
ಕ್ವಶನ್ ನಂಬರ್ 9 ನೋಡ್ರಿ, ಯಾವ ಸರಿಯಾಗುತ್ತಾ? ಇದು ಕೂಡ ಸ್ವಲ್ಪ ಮೈನರ್ ಮುದ್ರಣ ದೋಷ ಐತಿ. ಒಂಬತ್ತನೇದು ಮೇಲ್ಭಾಗಕ್ಕೆ ಮಡ್ಚಿದಾರೆ, ಹಿಂಗಿದ್ದು ಹಿಂಗೆ ಮಡ್ಚಿದಾರ ಅಂದ್ರೆ ಪಿ ಇದ್ದಲ್ಲೇ ಇರ್ತೈತಿ. ಇದು ಹಿಂಗೈತಲ್ಲ, ಬಿ ಥರ ಕಾಣಕತ್ತೈತಿ. ಈ ಬಿ ಉಲ್ಟಾ ಮಾಡಿದ್ರೆ ಪಿ ಆಗುತ್ತೆ, ನೇರವಾಗಿ ನಿಂತ್ಕೊಂಡ್ರೆ ಈ ಥರ ಪಿ ಥರ ಕಾಣುತ್ತೆ. ಅಂದ್ರೆ ಈ ಪಿ ಹೋಗಿ ಕರೆಕ್ಟ್ ಪಿ ಮೇಲೆ ಕುಂತು ಬಿಡ್ತೈತಿ, ಐಕ್ಯ ಆಗಿಬಿಡ್ತೈತಿ ಇದು ಪಿ. ಅದು ಗಮನಿಸ್ಬೇಕು ನಾವು. ಎಮ್ ಹಿಂಗೆ ಮೇಲ್ ಮಡ್ಚಿದ್ರೆ ಡಬ್ಲ್ಯೂ ಥರ ಕಾಣ್ತೈತಿ, ಅಂದ್ರೆ ಕರೆಕ್ಟ್ ಐತಿ. ಈಗ ನಮಗೆ ಸರಿ ಉತ್ತರ ಆರಿಸ್ಬೇಕಾದ್ರೆ ಒಂದನೇದಾಗತ್ತ ನೋಡ್ರಿ. ಒಂದನೇದು ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಈ ಡಿಸೈನ್ ನೋಡ್ರಿ ಇಲ್ಲಿ ಹಿಂಗೆಲ್ಲ ಇಲ್ಲೊಂದು ಕರ್ಣದ ಗುಂಟ ಈ ಥರ ಒಂದು ಗೆರೆ ಐತಿ. ಇಲ್ಲಿ ಒಂದನೇ ಆಯ್ಕೆ ಒಳಗೆ ಇಲ್ಲ ಅದು. ಆಯ್ಕೆ ಬಿ ಕರೆಕ್ಟ್ ಆಗುತ್ತಾ? ಆಯ್ಕೆ ಬಿ ಒಳಗೆ ಒಳಗಿನ ಅಕ್ಷರ ಪಿನ ತಪ್ಪೈತಿ, ಹಾಗಾಗಿ ತಪ್ಪು. ಇದು ತಪ್ಪೈತಿ, ಯಾಕಂದ್ರೆ ಪಿ ಇದ್ದಲ್ಲೇ ಇರ್ತೈತಿ. ಈ ಬಿ ಕೂಡ ಉಲ್ಟಾ ಮಾಡಿದ್ರೆ ಪಿ ಆಕತಿ, ಹಾಗೆ ಇದು ಕೂಡ ತಪ್ಪು, ಇದು ಕೂಡ ತಪ್ಪು. ಇದು ಕರೆಕ್ಟ್ ಐತಿ ನೋಡಿರಿ, ಡಿ ಎಲ್ಲ ರೀತಿಯಿಂದಲೂ ಕರೆಕ್ಟ್ ಐತಿ. ಆಪ್ಷನ್ ಡಿ ಸರಿ ಉತ್ತರ. ನೆಕ್ಸ್ಟ್ 10ನೇದು. ಎಲ್ಲವೂ ಇದೇ ಥರ ಸರಳ ಇದಾವೆ, ಭಾಳ ಸಿಂಪಲ್ ಇದಾವೆ, ಈಸಿಯಾಗಿ ಎಲ್ಲ ಲೆಕ್ಕನೂ ಮಾಡ್ಬೋದು. ನಿಮಗೆ ಒಂದು ಎರಡು ಪ್ರಶ್ನೆ ಅಂತೂ ಗ್ಯಾರಂಟಿ ಕೊಡ್ತಾರೆ, 2ರಿಂದ 3 ಪ್ರಶ್ನೆ ಕೊಡೋ ಸಾಧ್ಯತೆ ಐತಿ. 10ನೇ ಪ್ರಶ್ನೆ ನೋಡಿರಿ, ಕ್ವಶನ್ ನಂಬರ್ 10. ಕರ್ಣದ ಗುಂಟ ಮಡ್ಚಿದಾರ, ಕರ್ಣದ ಗುಂಟ ಮಡ್ಚಿದಾರ. ಯಾವ ಕಡೆ ಮಡ್ಚಿದಾರ? ಈ ಕಡೆ ಇದ್ದದ್ದು ಹಿಂಗೆ ಮಡ್ಚಿದಾರ, ಈ ತುದಿ ಹೋಗಿ ಇದ್ರ ಮ್ಯಾಗ ಕುಂತೈತಿ. ಅಂದ್ರೆ ಈ ಕಡೆ ಇದ್ದದ್ದು ಎಲ್ಲ ಇದು ಅಷ್ಟ ನೋಡ್ರಿ, ಗಮನಿಸ್ರಿ. ಇದು ಹೋಗಿ ಇದ್ರ ಮ್ಯಾಗ ಕುತ್ಕೊಂಡಾಗ ಯಾವ ಥರ ಇಲ್ಲೊಂದು ಚೌಕ ಆಗಿಬಿಡ್ತೈತಿ, ಈ ಥರ ಹಿಂಗಾಗುತ್ತದೆ. ಬಟ್ ಇಲ್ಲೊಂದು ಛಾಯೆಗೊಳಿಸಿದ ಬಿಂದು ಐತಿ, ಇದು ಎಲ್ಲಿ ಹೋಗುತ್ತಾ ನೋಡ್ರಿ, ಕರೆಕ್ಟಾಗಿ ನೋಡ್ರಿ. ಈ ಬಿಂದು ಇಲ್ಲಿ ಹೋದಾಗ ಆಯ್ಕೆ ಬಿ ಯಾಕೆ ಆಗೋದಿಲ್ಲ ಅಂತಂದ್ರೆ ಇದು ಇದ್ದಂಗೆ ತೋರಿಸಿದಾರೆ ಅವ್ರು ಆ್ಯಸ್ it is. ಅಂದರೆ ಛಾಯೆಗೊಳಿಸಿ ಬಿಂದು ಇಲ್ಲಿ ಓಪನ್ ಇರೋ ಬಿಂದು ಆ್ಯಸ್ it is ತೋರಿಸಿದಾರೆ. ಆಯ್ಕೆ ಎ ಯಾಕೆ ಆಗೋದಿಲ್ಲ, ಎರಡು ಕಡೆ ಛಾಯೆಗೊಳಿಸಿ ತೋರಿಸಿದಾರೆ ಅವ್ರು. ಅಂದರೆ ಇದು ಹೋಗಿ ಇದ್ರ ಮ್ಯಾಗ ಕುತ್ಕೊಂಡ್ರೆ ಇಲ್ಲಿ ಛಾಯೆಗೊಳಿಸಿದ ಬಿಂದು ಬರ್ಬೇಕು, ಇದು ಕೂಡ ಆಗೋದಿಲ್ಲ. ಸಿ ಯಾಕೆ ಆಗೋದಿಲ್ಲ ನೋಡ್ರಿ, ಇದು ಛಾಯೆಗೊಳಿಸಿದ ಬಿಂದು ಇದ್ರ ಮ್ಯಾಗ ಕುತ್ಕೊಂಡಾಗ ಇದು ಶೇಡ್ ಆಗ್ಬೇಕು, ಬಟ್ ಆಗೋದಿಲ್ಲ. ನೀವು ಜಸ್ಟ್ ಒಂದೊಂದು ಪಾಯಿಂಟನ್ನು ಇಟ್ಕೊಂಡು ಆಯ್ಕೆ ಆಗೋದಿಲ್ಲ ಅಂತೇಳಿ ಫೈಂಡ್ ಔಟ್ ಮಾಡ್ಬೋದು. ಆಮೇಲೆ ಡಿ ನೋಡಿ, ಇದು ಪೂರ್ತಿ ಈ ಕಡೆ ಹೋತು, ಇಲ್ಲೇನು ಉಳಿಯಂಗಿಲ್ಲ, ಕರೆಕ್ಟ್ ಆಯ್ತು. ನೆಕ್ಸ್ಟ್ ಈ ಗೆರೆ ಇಲ್ಲಿ ಹೋಗಿ ಚೌಕ ಆಯ್ತು ಈ ಥರ ನೋಡಿರಿ, ಎಕ್ಸಾಕ್ಟ್ಲಿ ಕರೆಕ್ಟ್ ಐತೆ. ಆಪ್ಷನ್ ಡಿ ಸರಿ ಉತ್ತರ. ಎಲ್ಲವೂ ಕೂಡ ಹಿಂಗೆ ಸಿಂಪಲ್ ಇದಾವೆ. ಪ್ರತಿಯೊಂದು ಒಂದು 10 ಲೆಕ್ಕ ನಾವು ಈಸಿಯಾಗಿ ತಿಳಿಸಿದೀವಿ ಹೆಂಗಂತ. ನೀವೇನು ಮಾಡಿರಿ, ಇನ್ನು ಉಳ್ಕಿದ್ದು ಹೋಮ್ವರ್ಕ್ ಮಾಡಿರಿ. 11ನೇದ್ದು ಇವನ್ನ ಸ್ಕ್ರೀನ್ಶಾಟ್ ಮಾಡ್ಕೊರಿ. ಯಾರ ಕಡೆ ಸ್ಪರ್ಧಾ ಯಶಸ್ಸು ಪುಸ್ತಕ ಇಲ್ಲ, ಸ್ಕ್ರೀನ್ಶಾಟ್ ಮಾಡ್ಕೊರಿ ನೀವು. 11, 11, 12, ಎಷ್ಟು 13, 14, 13, 14, ನೆಕ್ಸ್ಟ್ 15, ಇವಿಷ್ಟು ಹೋಮ್ವರ್ಕ್ ಮಾಡ್ಕೊಂಬರ್ರಿ. ನಾಳೆ ಇದೇ ರೀತಿದು ಇನ್ನೊಂದು ಕಾಗದ ರಂಧ್ರ ಮಾಡೋದು, ಮಡಿಸುವಿಕೆ, ಅದು ಕೂಡ ಇದಕ್ಕೆ ರಿಲೇಟೆಡ್ ಐತಿ. ಅದು ಸ್ವಲ್ಪ ಇಮ್ಯಾಜಿನರಿ, ಸ್ವಲ್ಪ ಪ್ರಾಕ್ಟಿಕಲ್ ವರ್ಕ್ ಐತಿ. ಅವನ್ನ ಸಾಲ್ವ್ ಮಾಡೋಣ. ದಿನಗಳು ಕಡಿಮೆ ಇದಾವೆ. ಜಾಸ್ತಿ NMMS ಪರೀಕ್ಷೆ ಬಗ್ಗೆನೇ ಥಿಂಕ್ ಮಾಡಿರಿ, ಅದ್ರ ಬಗ್ಗೆನೇ ಸ್ಟಡಿ ಮಾಡಿರಿ. ಪ್ರತಿದಿನ ಒಂದಿಷ್ಟು ಸ್ಟಡಿ ಮಾಡಿದ್ರೆ ನಿಮಗೆ ಎಂಡ್ ಆಫ್ the month ಪರೀಕ್ಷೆ ಸಮೀಪ ಬಂದಾಗ ಭಾಳ ಹಗುರ ಅನ್ನಿಸ್ತೈತಿ, ಭಾಳ ಸುಲಭ ಅನ್ನಿಸ್ತೈತಿ. ಅದಕ್ಕೆ 1000 ಮೈಲಿಯ ಪ್ರಯಾಣ ಕೂಡ ಒಂದೇ ಸ್ಟೆಪ್ಪಿಂದನೇ ಶುರುವಾಗುತ್ತೆ. ಇನ್ನೂ ಸ್ಟಡಿ ಮಾಡಿಲ್ಲ ಅಂದ್ರೆ ಕೂಡ ಇವತ್ತಿಂದನೇ ಶುರು ಮಾಡಿರಿ. ಡೈಲಿ ಒಂದೊಂದು ಎರಡು ತಾಸು ಸ್ಟಡಿ ಮಾಡಿರಿ. ಅದು ಕಲೆಕ್ಟಿವ್ ಎಫರ್ಟ್ ಒಂದಿನ ನಿಮಗೆ ಸಕ್ಸಸ್ಸನ್ನು ಕೊಡುತ್ತೆ ಅಂತ ಹೇಳ್ತಾ, have a nice day. ನಾಳೆ ಆ್ಯಸ್ ಯೂಸ್ವಲ್ 6:30 ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಧನ್ಯವಾದಗಳು.